ಆಕ್ವಾಫಿನಾ ವಿದೇಶಿ ಕಂಪನಿಗಳು. ಈ ನೀರನ್ನು ಖರೀದಿಸಲು ಖರ್ಚು ಮಾಡಿದ ಹಣ ಭಾರತದಿಂದ ಬೇರೆ ದೇಶಗಳಿಗೆ ಹೋಗುತ್ತದೆ. ಭಾರತೀಯ ಸೇನೆಯ ಸಿಬ್ಬಂದಿಯಿಂದ ಒಂದು ಸಣ್ಣ ವಿನಂತಿ ಇದೆ. ಪ್ರಯಾಣ ಮಾಡುವಾಗ ಅಥವಾ ಶಾಪಿಂಗ್ ಮಾಡುವಾಗ ಸೇನಾ ಜಲ್ಗೆ ಬೇಡಿಕೆ. ಈ ಸೇನಾ ಜಲ್ ಬಹುತೇಕ ಎಲ್ಲಾ ಸ್ಥಳಗಳಲ್ಲಿ ಲಭ್ಯವಿದೆ. ಭಾರತೀಯ ಸೇನೆಯ ಸೇನಾ ಪತ್ನಿಯರ ಕಲ್ಯಾಣ ಸಂಘವು ಸೇನಾ ಜಲ್ ಅನ್ನು ಪರಿಚಯಿಸಿದೆ. ಇದನ್ನು ಜನರಲ್ ಬಿಪಿನ್ ರಾವತ್ ಅವರ ಪತ್ನಿ ಮಧುಲಿಕಾ ರಾವತ್ ಆರಂಭಿಸಿದ್ದಾರೆ. ಪ್ಯಾಕ್ ಅರ್ಧ ಲೀಟರ್ ಮತ್ತು ಒಂದು ಲೀಟರ್ನಲ್ಲಿ ಲಭ್ಯವಿದೆ. ಅರ್ಧ ಲೀಟರ್ ಬೆಲೆ ಆರು ರೂಪಾಯಿ, ಒಂದು ಲೀಟರ್ ಬೆಲೆ ಹತ್ತು ರೂಪಾಯಿ ಮಾತ್ರ. ಇತರೆ ಕಂಪನಿಗಳು ಲೀಟರ್ಗೆ ಇಪ್ಪತ್ತು ರೂಪಾಯಿ ನೀರು ಮಾರಾಟ ಮಾಡುತ್ತಿವೆ. ಸೇನಾ ವಾಟರ್ ಮಾರಾಟದಿಂದ ಗಳಿಸಿದ ಲಾಭವನ್ನು ಮಿಲಿಟರಿ ಕಲ್ಯಾಣ ಸಮಿತಿಗೆ ಕಳುಹಿಸಲಾಗುತ್ತಿದೆ. ಹಣವನ್ನು ಹುತಾತ್ಮ ಸೈನಿಕರ ಕುಟುಂಬಗಳು ಮತ್ತು ಅವರ ಮಕ್ಕಳ ಶಿಕ್ಷಣಕ್ಕಾಗಿ ಬಳಸಲಾಗುತ್ತಿದೆ. ಸೇನಾ ಜಲ್ ಅನ್ನು ಭಾರತೀಯ ಸೇನೆಯು ನಿರ್ಮಿಸಿದೆ. ಆದ್ದರಿಂದ ದೂರದರ್ಶನ ಅಥವಾ ಯಾವುದೇ ಮಾಧ್ಯಮದಲ್ಲಿ ಯಾವುದೇ ಸುದ್ದಿ ಅಥವಾ ಪ್ರಚಾರವಿಲ್ಲ. ಸೇನಾ ವಾಟರ್ ಅನ್ನು ಕಡಿಮೆ ದರದಲ್ಲಿ ಮಾರಾಟ ಮಾಡಲು ಇದೂ ಒಂದು ಕಾರಣವಾಗಿದೆ. ಕ್ಯಾನ್ವಾಸಿಂಗ್ ಇಲ್ಲದ ಕಾರಣ ಕೆಲವೇ ಜನರಿಗೆ ಇದರ ಬಗ್ಗೆ ತಿಳಿದಿದೆ. ನೀವು ಪ್ಯಾಕ್ ಮಾಡಿದ ಕುಡಿಯುವ ನೀರನ್ನು ಖರೀದಿಸಲು ಬಯಸಿದಾಗ ಅಂಗಡಿ ಮಾರಾಟಗಾರರೊಂದಿಗೆ ಸೇನಾ ಜಲ್ಗಾಗಿ ಕೇಳಿ. ನಮ್ಮ ರಾಷ್ಟ್ರದ ಬಗ್ಗೆ ನಮಗೆ ಹೆಮ್ಮೆ ಇದ್ದರೆ ದಯವಿಟ್ಟು ಈ ಸಂದೇಶವನ್ನು ಎಲ್ಲೆಡೆ ಹರಡಲು ಪ್ರಯತ್ನಿಸಿ.